Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ನೂತನವಾಗಿ ಆಯ್ಕೆಯಾದ ಚಿಕ್ಕೋಡಿ ಸಂಸದೆ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಇವರಿಗೆ ಬಸವರಾಜ್ ಅಪ್ಪ ಸಾಹೇಬ್ ದೇಸಾಯಿ ಇವರ ದಂಪತಿಯಿಂದ ಸತ್ಕರಿಸಿ ಸನ್ಮಾನಿಸಲಾಯಿತು. ನಾಗನೂರ್ ಕೆ ಎಂ ನಲ್ಲಿ ಅವರಿಗೆ ಹೂಗಳನ್ನು ಹಾಕಿ, ಪಟಾಕ್ಷಿ ಸಿಡಿಸಿ, ಕುಂಕುಮ ತಿಲಕ ಇಟ್ಟು, ಆರತಿ ಬೆಳಗಿ ಸ್ವಾಗತಿಸಿ, ನಂತರ ದೇಸಾಯಿಯವರ ಸ್ವಗೃಹದಲ್ಲಿ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಹೂಗುಚ್ಛ ನೀಡಿ, ಕಾಣಿಕೆ ನೀಡಿ ಸತ್ಕರಿಸಿ ಸನ್ಮಾನಿಸಲಾಯಿತು. ನಂತರ ಸಿಹಿ ಹಂಚಲಾಯಿತು. ಇದೇ ಸಂದರ್ಭದಲ್ಲಿ ಯುವ ನಾಯಕ ರಾಹುಲ್ ಸತೀಶ್ ಜಾರಕಿಹೊಳಿ ಇವರಿಗೂ ಕೂಡ ಸತ್ಕರಿಸಲಾಯಿತು. ಇದೇ ಸಂದರ್ಭದಲ್ಲಿ ಉಪಸ್ಥಿತಿ ಯಮಕನಮರಡಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಾಂತೇಶ್ ಮಗ್ದುಮ್, ಯುವ ಧುರೀಣ ಬಸವರಾಜ್ ಅಪ್ಪಾಸಾಹೇಬ್ ದೇಸಾಯಿ, ಪ್ರಕಾಶ್ ದೇಸಾಯಿ, ನಿಂಗಪ್ಪ ಅಗ್ಸರ್, ಈರಣ್ಣ ದೇಸಾಯಿ, ಮಹಾದೇವ್ ಮರಗಾಲಿ, ಈರಣ್ಣ ಚೌಲ, ಅವಕ್ಕ ಬಾನಿ, ಗೋದವ್ವ ಅಗ್ಸರ್, ಕಮಲವ್ವ ಸನದಿ, ಪರಶುರಾಮ್ ಸನದಿ, ಬಸಪ್ಪ ಕಾಂಬಳೆ, ಚಂದ್ರಪ್ಪ ಕಾಂಬಳೆ, ಭೈರಪ್ಪ ಕಾಂಬಳೆ, ಮಾರುತಿ ಕಾಂಬಳೆ, ಹನುಮಂತ ಪೂಜಾರಿ, ಪಾಂಡುರಂಗ್ ಬಡಗೇರ್ ಹಾಗೂ ಯುವಕರು, ಗ್ರಾಮಸ್ಥರು ಹಾಗೂ ಅಭಿಮಾನಿಗಳು, ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು. TEJ PRABHU NEWS, Naganur K M.
Sir, sir, ಆ ಹುಡುಗರು ಎಲ್ಲಾನು ಬರ್ಯಾಕ ಒಂದು ಫೋಟೋ ಆ ಹುಡುಗರ್ಲ. Okay sir, okay sir. Sir, okay sir, okay. ಇಲ್ಲ ಮೇಡಮ್, ಪೇ ಕೋರ್ಸದು ಮನೆ ಕೊಡಿದೆವು, ಮನೆ ಕೊಡಿದೆಲ್ಲ, ಮನೆ ಹೊರ ಕೊಡಿದ ಕೊಡಿದೆವು.
ಏ ಬರೋರ ಬರೋ.
ಏ ಶಂಕರ್ ಹೋಗ, ಶಂಕರ್ ಹೋಗ, ಶಂಕರ್ ಹೋಗ, ನೀನು ಹೋಗ್ ನಮ್ಮ ನಿಲ್ರಿ.
ಮತ್ ಹಿಂದೆ ಮೇಡಮ್ ವಾದ ಅಂದ್ರೆ ನಮ್ಮನ್ನ ಬೀಳ್ತಾರ ಅವ್ರು. ನಮ್ಮ ನಮ್ಮ ಪರಿಚಯ ಮಾಡೋದಿಲ್ಲ ನೀವು.